ಅಯ್ಯೋ, ಮೂರೊತ್ತು ಊಟ ಕೊಡೋದ್ ತಪ್ತು ಅಂತ.
ಹಾ, ಇದೇ ಡಾಲರು.
ಪಾಡೊಂದು ಪಾಡೊಂದು ಹೋಗ್ ತಗ ಹೋಗು.
ಒಂದೇ ತರ ಆಯ್ತಾ? ಒಳ್ಳೆ ಅನ್ನ ಕೊಟ್ಟಂಗ್ ಕೊಡ್ತಾವ್ರ ಅವ್ರು. ಯಾರಿಗಾದ್ರು ಬೇಕಾ, ಯಾರಿಗಾದ್ರು ಬೇಕಾ?
ಪಾರಿವಾಳ ಬರುತ್ತೆ.
ಲೇ, ಎಲ್ಲ ನೀವೇ ಕೊಡ್ಸಿರ್ದು ಕಣ್ರು, ಹ್ಞೂ ಕಣ್ರು, ನಾನೇನು ತಕೊಂಡಿಲ್ಲ.
ನಾನು ನೋಡಿದ್ದು. ಆಯ್ತು.
ಕಚೋರಿ ಸಮೋಸ.
ಏನಕ್ಕೆ?
ಮನೇಲಿ ಇಬ್ರೇ ಇರಕ್ ಬೇಜಾರು.
ಇಬ್ರೇ ಇರಕ್ ಬೇಜಾರ. ಹ್ಞೂ, ಏನು ಹಿಡ್ಕೊಂಬಂದವ್ರೆ ಕೈಯಲ್ಲಿ.
ಅಲ್ಲಿ ಹೋಗಿ ನಮ್ಗೆ ಏನಾದ್ರು ತಗೋಬರ್ಲಿ ಅಂತ.
ಯಪ್ಪ, ಅಯ್ಯೋ
ಈ YouTube Channel.
ನಮಸ್ಕಾರ ಎಲ್ರಿಗೂ, welcome back to our YouTube channel. So ಏನಪ್ಪಾ ಅಣ್ಣ ಇಲ್ಲ ನಾನ್ ಬಂದೀನಿ ಅನ್ಕೊಂಡ್ರಾ? ಇವತ್ತು ಅಣ್ಣ ಇಲ್ಲೇ ಇದಾರೆ.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ಲೇ ಸೈಡ್ ಹೋಗು, ಹಿಂಗ್ ಕುತ್ಕೊಂಡ್ಬಿಟ್ರೆ ನನ್ ಕತೆ ಹೆಂಗೆ?
ಇಲ್ಲಿ ಬಾ ಚಿಂಟು, ಇಲ್ಲಿ ಬರಲ್ಲ.
ಸೊ ಅಣ್ಣ ಇವತ್ತು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗ್ತಿದ್ದಾರೆ.
10 ರೂಪಾಯಿ ಹಿಂದಕ್ ಜಾಗ ಬಿಟ್ಟು.
ಎಲ್ಲಿಗೆ ಅಂತ ಗೊತ್ತಾ? ನನ್ಗೂ ಗೊತ್ತಿಲ್ಲ. ನಿಮ್ಗೂ ಗೊತ್ತಮ್ಮ?
ನನಗ್ ಗೊತ್ತು, ಹೇಳಲ್ಲ.
ಎಲ್ಲಿಗೆ?
ಕಮೆಂಟ್ ಹಾಕ್ರಿ.
ಗೆಸ್ ಮಾಡ್ರಿ.
ಗೆಸ್ ಮಾಡಿ. ಸೊ ಅದಕ್ಕೆ ಬ್ಯಾಗ್ ಪ್ಯಾಕಿಂಗ್ ಮಾಡ್ತವ್ರೆ. ಪಾಪ ಭಾಗ್ಯಮ್ಮ ಅಂತೂ ಫುಲ್ ಫೀಲಿಂಗ್ ಅಲ್ಲಿ ಇದಾರೆ, ಟೆನ್ಷನ್ ಅಲ್ಲಿ ಇದಾರೆ. ಯಾಕೆ ಭಾಗ್ಯಮ್ಮ?
ಅಲ್ಲೋ, ಅದೆಲ್ಲ ಸೀನಿಲ್ಲ, ಮುಚ್ಚ ಬಾಯಲ್ಲಿ.
ಯಾಕೆ?
ಬಟ್ಟೆ ಜೋಡಿಸ್ಕೊಡ್ಬೇಕಲ್ಲಪ್ಪ ದೇವರೇ ಅಂತ ನಾನ್ ತಲೆ ಕೆರ್ಕೊಂಡು ಇದ್ ಮಾಡ್ತಾ ಇದ್ದೀನಿ.
ಅದೆಲ್ಲ ಒಂದ್ ವಾರ ಅಣ್ಣ ಇರಲ್ಲ ಮನೇಲಿ.
ಅದು ಗೊತ್ತು.
ಮತ್ತೆ ಯಾಕೆ ಟೆನ್ಷನ್ ಇಲ್ವಾ? ಬೇಜಾರಾಗಲ್ವಾ?
ಅಯ್ಯೋ, ಮೂರೊತ್ತು ಊಟ ಕೊಡೋದ್ ತಪ್ತು ಅಂತ.
ಹಾ, ಯಪ್ಪ. ಸರಿ, ನನ್ ಡಾಲರ್ಸ್ ಅಲ್ಲಿ
ಡಾಲರ್ಸ್
ನನಗೇನೋ ಗೊತ್ತು,
ಏನ್ ನನ್ಗೆ ಹೆಂಗ್ ಗೊತ್ತು?
ನಿನ್ ಡಾಲರ್ಸು, ನಿನ್ ಶೂವು, ನಿನ್ ಚಪ್ಪಲಿ,
ಇಲ್ಲ ಐತಲ್ಲ ಡಾಲರು,
ಇಲ್ಲಿ ಕತ್ತಲೆ
ಇಲ್ಲ ಇದಲ್ಲ.
ಇಲ್ಲ ಇಟ್ಕೊಂಡು ಡಾಲರ್
ಓ, ಸಿಂಗಾಪುರ್ ಡಾಲರ್ ಕೇಳದ್ನಲ್ಲಮ್ಮ, ಎಲ್ಲಮ್ಮ
ಸಿಂಗಾಪುರ್ ಸಿಂಗ್ಲಿಕ ನಂತ ಕೆಲ್.
ಇಲ್ಲಿ
ಅಯ್ಯೋ,
ಅಯ್ಯೋ, ಯಾವ್ದು ಪೇಪರ್ ಅದು?
ಪೇಪರ್ ಕಣಮ್ಮ ಅದು.
ಅರ್ಧ ಬಿಸಾಕಿ ಮತ್ತೆ.
ಪೇಪರ್ ಅಲ್ಲ,
ಗಾಂಧೀಜಿನೇ ಇಲ್ಲ. ಗಾಂಧೀಜಿ ಯಾವಾಗ ಕೂದಲ ಬಂತು?
ಸಿಂಗಾಪುರದ
ಸಿಂಗ್ಲಿ
ಸಿಗ್ಲಿಕ
darling.
Dollar dollar.
Dollar,
Dollar dollar.
Singapore dollar ನೋಡ್ಕೊಳ್ಳಿ.
ಗಾಂಧೀಜಿನೇ ಇಲ್ವಲ್ಲಮ್ಮ ಅದ್ರಲ್ಲಿ?
ಗಾಂಧೀಜಿ ಎಲ್ಲ ಅಲ್ಲಿಗೆ ಗಾಂಧೀಜಿ.
ಮೋ, ಇದು ಪೇಪರ್ಗಳ ಕಣಮ್ಮ.
ಹಾ,
ಕೊಡ್ರಿ ಆಂಟಿ, ನನ್ನ ನೋಟಿಲ್ಲ, ನೋಟ್ ಕೊಡ್ರಿ.
ಅಯ್ಯೋ,
ಪೇಪರ್ ಹಿಂಗ್ ಬರ್ತಾವ.
ತಗೊಂಡು ಎಸ್ಕೊಂಡು ಹೋಗಿ.
50, 100, 150, 200, 250, 300.
ಅಮ್ಮ ನಿಜವಾಗ್ಲೂ ಪೇಪರ್ ಕೊಡು.
300.
ಡಾಲರ್ಸ್ ಕೊಟ್ನಲ್ಲ ಅವಾಗ್ಲೇ ಎಲ್ಲಿ?
ಏಯ್, ಯಾವ ಡಾಲರು?
ಅದ್ಯಾಕೆ
ಏ
ಅಲ್ಲಿದೆ ಅಂತ ಹೇಳಿ ಅಲ್ಲಮ್ಮ, ಅಲ್ಲಿದೆ ಅಲ್ಲ ಒಳಗಡೆ.
ಡಾಲರ್ ಕೊಟ್ನಲ್ಲ ಅವಾಗ್ಲೇ ಎಲ್ಲಿ ಅಂತ ಕೇಳ್ತಾ ಇರೋದು.
ಕ್ಯಾಚ್ ಬಿಡ್ತೇನೆ.
ಅದೇಯ
ಇದಲ್ಲ, ಇದು ಪೇಪರ್ ಇದು.
ನಾನು ಕೊಟ್ಟದ್ದು, ಅದೇಯ ಅದೇಯ ಅದೇಯ.
ಆಡಿ ಆಡಿ ಸರ್. ಅಂಡರ್ ವರ್ಲ್ಡ್
ಅಂಡರ್ ವರ್ಲ್ಡ್
ನೀನೇ ಹಾಕಿ ಕಟ್ಕೊ.
ಇದ್ ಮಾಡಿ.
ಗಾಂಧಿ ಇಲ್ಲ ಕಣಮ್ಮ, ಗಾಂಧೀಜಿ ಎಲ್ಲ ಐತಮ್ಮ ಇದ್ರಲ್ಲಿ.
ಏ, ನಮ್ ಕರ್ನಾಟಕದ ದುಡ್ಡಾದ್ರೆ ಗಾಂಧೀಜಿ ಇರ್ತಾರೆ.
ಇರ್ರಿ ಇರ್ರಿ, ಕೊಡ್ರಿ.
ನಮ್ಮ ಇಂಡಿಯಾದಾದ್ರೆ ಗಾಂಧೀಜಿ ಇರೋದು, ಕರ್ನಾಟಕದಲ್ಲ.
ಹಾ,
ನಮ್ ಇಂಡಿಯಾದಲ್ಲ ಆದ್ರೆ ಗಾಂಧೀಜಿ ಅವರು ಇರ್ತಾರೆ.
ಮತ್ ಇವನ್ ಯಾರು?
ಇವರು ಸಿಂಗಾಪುರದವ್ರು.
ಅಲ್ಲ ಕಣಮ್ಮ, ಇವನ್ ಗಾಂಧಿ ತಾತ ಅಲ್ಲ. ಗಾಂಧಿ ತಾತ ಅವ್ರು ಇದ್ರೆ ನಮ್ಮ ಇಂಡಿಯಾನಲ್ಲಿ ವ್ಯಾಲ್ಯೂ.
ನಮ್ ಇಂಡಿಯನಲ್ಲಿ ಗಾಂಧಿ ತಾತ ಅವರು ನಮ್ಮ ಕರ್ನಾಟಕದವ್ರು.
ಹಾ ಹಾ
ಇದು ನಮ್ ಕರ್ನಾಟಕದ ದುಡ್ಡಲ್ಲ.
ಏ, ನಾನ್ ಕೇಳ್ತಾ ಇರೋದು ಗಾಂಧಿ ತಾತನ್ ಫೋಟೋ ಇಲ್ವಲ್ಲ ನೋಟಲ್ಲಿ ಅಂತ.
ಅದ್ ಸಿಂಗಾಪುರ್ದು.
ಅಯ್ಯೋ, ಇದು ಸಿಂಗಾಪುರದೇನೋ ನನಗ್ ಗೊತ್ತಿಲ್ಲ ಕಣೋ. ನನ್ ತಲೆ ತಿನ್ಬೇಡ, ಬಿಟ್ಬಿಡು, ನಾನ್ ಹೋಯ್ತೀನ ತಗೆ.
ಇದೇ ಡಾಲರು.
ನಾನೇನೋ ಅಂಗಡಿಗೆ ಹೋಗಿ ತರ್ಬೇಕು ಅನ್ಕೊಂಡಿದ್ದೆ ಡಾಲರ್.
ಬಟ್ಟೆ ಕೊಡಮ್ಮ.
ಡಾಲರು ಡಾಲರು ಅಂದ್ರೆ ಅದು ಕತ್ಕ ಹಾಕೊಳ್ಳೋ ಡಾಲರು ಚೈನನ್ ಜೊತೆಗೆ.
ಇವಾಗ ಹೌದು, ನಾನು ಎಲ್ಲಿ ಹೋಗ್ತಿರೋದು?
ನಂಗ್ ಗೊತ್ತಿಲ್ಲ.
ಅವತ್ತೇ ಹೇಳದ್ನಲ್ಲಮ್ಮ.
International trip.
ಅದೆಲ್ಲ ಇಂಟರ್ನ್ಯಾಷನಲ್ ಟ್ರಿಪ್ ಅನ್ಬಿಟ್ಟು ಸಿಂಗಾಪುರ್ ಅಂತ ಹೇಳ್ತಾ ಇದೀವಿ ನಾವ್ ಇವಾಗ.
ಹಂಗಂದ್ರೆ ಏನು?
ಸಿಂಗಾಪುರ್ ನೋಟ್ ಅಂತ ಹೇಳ್ತಾ ಇದೀವಿ.
ನಾನ್ ಸಿಂಗಾಪುರ್ಗೆ ಹೋಗ್ತಾ ಇಲ್ಲ, ಸಿಂಗಾಪುರ್ ಡಾಲರ್ ಅಷ್ಟೇ ನನ್ನ ಹತ್ರ ಇರೋದು. ನಾನು ಹೋಗ್ತಿರೋ ಸಿಂಗಾಪುರ್ಗಲ್ಲ.
ನಾನು ಸಿಂಗಾಪುರ್ ಡಾಲರು ಅಂತ ತೋರ್ಸುದು, ನೀನ್ ಹೋಗೋದ್ ನನಗ್ ಗೊತ್ತೇ ಇಲ್ಲ.
ಆಕ್ಚುಲಿ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾಗ್ಬೇಕು ಅಂತಂದ್ರೆ keep on watching, okay? So ಇವಾಗ ಬಟ್ಟೆ ಕೊಡಮ್ಮ, ಆಯ್ತು.
ನಿನ್ ಬಟ್ಟೆ ನನಗೇನೋ ಗೊತ್ತು, ನೀನ್ ಯಾವ ತಗೊಂಡೋಯ್ತಿ ಅಂತ ನನ್ನೇ ಕೇಳ್ತೈತಿ. ನಿನ್ ಪ್ಯಾಂಟ್ ನನಗ್ ಗೊತ್ತಿಲ್ಲ, ನಿನ್ ಶರ್ಟ್ ನನಗ್ ಗೊತ್ತಿಲ್ಲ, ನೀನ್ ಯಾವ್ಯಾವ ಹಾಕತಿ ಅಂತ ಗೊತ್ತಿಲ್ಲ. ಆಮೇಲೆ ಇನ್ನೂ ಒಂದು, ನೀನ್ ಎಲ್ಲೋಯ್ತೀಯ ಅಂತವ ನಮ್ಮ ಇಂಡಿಯಾದ ಬಟ್ಟೆ ಹಾಕ್ತಾರ ಆ ಕಡೆ ಅಲ್ಲವ?
ಇಂಡಿಯಾ ಬಟ್ಟೆ ಹಾಕ್ತಾನೆ, ಬಟ್ಟೆ ಬಟ್ಟೆನೆ ಇಂಡಿಯಾದು.
ಆ ಕಡೆನೆ ಬೇರೆ ಅಲ್ವಾ?
ಹ್ಞೂ, ಚಡ್ಡಿ ಹಾಕೊಂಡು ಒಂದ್ ಬನೀನ್ ಹಾಕೊಂಡು ಓಡಾಡ್ತೀನಿ.
ಅಂದ್ರೆ ಲುಂಗಿ
ಈ ಕಡೆ ಬಟ್ಟೆ ಅಲ್ಲಿ ಹಾಕತ್ತಾರ?
ಹ್ಞೂ ಕಣಮ್ಮ,
ನಾನು ಆ ಕಡೆನೆ ಬೇರೆ ಅಂತಿದ್ದೆ.
ಸೇಮೆ.
ಆ ಕಡೆ ಬೇಕಡೆ ಬೇರೆ ಏನಿಗೆ ನನ್ಗೆ ಜಾಗ ಬೇಕು.
ಬಟ್ಟೆ ಇಲ್ಲ.
ನನಗ್ ಬಟ್ಟೆ ಗೊತ್ತಿಲ್ಲ ಯಾವ ಅಂತ, ಯಾವ ಸೊಟ್ಟ ನನಗ್ ಗೊತ್ತಿಲ್ಲ.
ಕಾರ್ಡ್ ಸೆಟ್ ಕೊಡಮ್ಮ.
ಕಾಡೊಂದು ಪಾಡೊಂದು ಹೋಗ್ ತಗ ಹೋಗೋ.
ಒಂದೇ ತರ ಐತಲ್ಲ, ಮೇಲಿಂದ ಕೆಳಕ್ ಒಂದೇ ತರ ಐತಲ್ಲಮ್ಮ, ಕಪ್ ಕಲರ್ದು.
ಕಾಡ್ ಸಟ್ಟ
Combo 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 set, combo set.
ಹಾ,
ನನಗ್ ಗೊತ್ತಿಲ್ಲ.
ಎಲ್ಲಿಟ್ಟಿದ್ದೀರಾ ಅಂತಾರೆ ಅಂದ್ರೆ ಹೇಳಮ್ಮ ಆಯ್ತು.
ನಾ ಅಲ್ಲಿ ಹೋಗಿ ನೋಡೋಗು, ನಾವೇನ್ ಕಾಡಲ್ಲಿ ತಗೊಂಡೋಗಿ ಇಟ್ಟಿಲ್ಲ.
ಕೋಡ್ಸೆ
ಯಾಕಡು
ಕಾಡ್ ಸೊಟ್ಟ ಅಂತೆ, ಕಾಡ್ ಸೊಟ್ಟು. ಅದು ದೇವಸ್ಥಾನ ನೀನ್ ಹೇಳಿದ ದೇವಸ್ಥಾನ ಎಂತದೋ.
America
ಉಕ್ಕಡ್ದ ಮಾರಮ್ಮ.
ಒಬ್ಬ ಉಕ್ಕಡ್ಕ್ ಹೋಯ್ತೀನಿ ಅಂತಾನೆ, ಇನ್ನೊಬ್ಬ ತುಮಕೂರ್ಗ್ ಹೋಯ್ತಾನ, ಮಂಗ್ಳೂರ್ಗ್ ಹೋಯ್ತಾನ, ನನಗಂತೂ ಗೊತ್ತಿಲ್ಲ.
ಆರ್ಬಾರು.
ಹಾರ್ಬರ್.
ನೀನು ಊರ್ ಬಾರ್ಗ್ ಹೋಗು.
ಒಳ್ಳೆ ಅನ್ನ ಕೊಟ್ಟಂಗ್ ಕೊಡ್ತಾವ್ರ ಅವ್ರು. ಯಾರಿಗಾದ್ರು ಬೇಕಾ, ಯಾರಿಗಾದ್ರು ಬೇಕಾ?
ನಾನು
ಮೈಕು ನೋಡಿ, ಇದು ಒಂದ್ ಜೊತೆ ಹೊಸ ಶೂಸು, ಏನೋ ಟ್ಯಾಗೆ ತೆಗ್ದಿಲ್ಲ,
ನಾನೇ ಕೊಡ್ಸಿದ್ದು. ನಾನೇ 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 ಕೊಡ್ಸಿದ್ದು ನಾನೇ.
ಅವ್ರೊಂದ್ ಕೊಡ್ಸಿದ್ರೆ ನಾನೊಂದ್ ಕೊಡಿಸ್ದೆ.
ಓಕೆನಾ? ಹಾ,
ಯಾವತ್ತುವೆ ಒಬ್ಬ ಮಗ ಅಂತ ಹುಟ್ಟಬಾರ್ದು, ನಾಲ್ಕೈದ್ ಜನ ಇರ್ಬೇಕು.
ಲೇಸ್ ನಾನ್ ಕೊಡ್ಸಿದ್ದು.
ಯಾಕೆ?
ನಾಲ್ಕೈದ್ ಜನ ಇದ್ರೆ ಹಿಂಗ್ ನಾಲ್ಕ್ ಜೊತೆ ಐದ್ ಜೊತೆ ಕೊಡ್ಸಕ್ ಆಗಲ್ಲ ಮನೇಲಿ. ಒಬ್ಬ ಮಗ ಅಂತ ಹುಟ್ಟುಬಿಟ್ರೆ ಇದೇ ಹಣೆ ಬರ.
ಅಯ್ಯೋ ಅಯ್ಯೋ ಅಯ್ಯೋ,
ನಂಗ್ ಕೊಡ್ಸು ಬಗ್ಗೆಮ್ಮ.
ನಿಮ್ಮವ್ವ ಕೊಡಿಸ್ತಾಳೆ.
ಮೇಲ್ಗಡೆ ತಗೊಂಡೋಗ್ಬಿಡಿ.
ಏನ್ ನಿಮ್ಮವ್ವ ಆ
ಬೂಟ್ಸ್ ಬೂಟ್ಸ್
ಆಲ್ಮೋಸ್ಟ್ ಎಲ್ಲದಕ್ಕೂ ಕಾಂಬಿನೇಷನ್.
ಕಿತ್ತೋಗಿರೋ ಶೂಗೆ ದುಡ್ಡು ಕೊಟ್ಬಿಟ್ಟು ಬಂದವ್ರು ಎಲ್ಲಾ ಕಡೆ ಹರ್ದೋಗೈತೆ.
ಏ ಹೊಸ ಶೂ ಅದು ಬಂದಿರೋದು.
ಆ ಬ್ಲ್ಯಾಕ್ ನಾನೇ ಕೊಡ್ಸಿದ್ದು.
ಫ್ಯಾಷನ್ ಫ್ಯಾಷನ್ ನಮ್ಮ ಫ್ಯಾಷನ್.
ಲೇಸ್ ನಾನ್ ಕೊಡ್ಸಿದ್ದು, ಶೂ ಅವ್ನ್ ಕೊಡ್ಸಿದ್ದು.
ಪಾಲಿಶ್ ನಾನು ಮಾಡಿದ್ದು.
ಸೊ ಇದು ಒಂದ್ ಜೊತೆ, ಅದು ಒಂದ್ ಜೊತೆ, ಇದೆ ಇದೆ.
ಮೇಲ್ಗಡೆ ಕವರ್ ನಾನ್ ತಂದ್ಕೊಟ್ಟೆ.
ಕಲರ್ ನಾನು ಆರಿಸಿದ್ದು.
ಶೂ ತಯಾರು ಮಾಡ್ಸಕ್ ಕೊಟ್ಟಿದ್ದೆ ನಾನು.
ಅಲ್ಲ, ಕಲರ್ ನಾನು ಆರಿಸಿದ್ದು.
ಏನ
ಶೂ ತಯಾರು ಮಾಡಿಸ್ಕೊಟ್ಟಿದ್ದೆ ನಾನು.
ಓಕೆ, ಎರಡು ಜೊತೆ ಶೂ ತಗೊಂಡಿದ್ದೀನಿ.
ಕೊಟ್ಟೆ?
ಸ್ಮೆಲ್ ಹೊಡಿತದೆ.
ಅದಕ್ಕೆ ಹಂಗ ಬೈತೆ ಅವಳು ಇರೋದಕ್ಕೆ.
ಏಯ್ ಸೋನು, ಕವರ್ ಇಲ್ಲ ಈ ಥರದ್ದು.
ಅಲ್ಲೇ ಇದೆಯಲ್ಲ.
ಶೂ ಹಾಕಿ ಕವರ್
ಏ ಕವರ್ಗಳಿಲ್ಲಪ್ಪ, ಒಂದು ಕವರೇ ಇಲ್ವಲ್ಲೋ.
ಅದ್ ಅಡಿ ಇರ್ಬೇಕು.
ಯಾವ್ದಡಿ?
ನಾನು ಉಯ್ಯಾಲೆ ಅಡಿಲಿ.
ಇಲ್ಲಿ ಯಾಕೆ ಇಟ್ಕೊಂಡಿದ್ದೀರಾ
ನಮ್ಮಮ್ಮ, ನಾನಲ್ಲ.
ಶೂ ಕವರ್ಸ್ನ?
ಅದ್ರಲ್ಲಿ ಒಂದ್ ಬಿತ್ಕೊಳ್ಳಿ ಒಮ್ಮೆ, ಏನಾಗಲ್ಲ.
ಆಯ್ಯ ನಿನ್ ಮಕಕ್ಕೆ. ಶೂ ಕವರ್ ಎಲ್ಲ ತೆಗೆದ್ಬಿಟ್ಟು ಇವ್ರು ಕೆಳಗಡೆ ಕೂತ್ಕೊಳ್ಳೋದಕ್ಕೆ ಹೈಟ್ ಮಾಡ್ಕೊಳ್ಳೋದಕ್ಕೆ ಹಾಕತ್ತಾರ ನೋಡ್ರಿ ನಮ್ಮನೆ ಜನ ಹೆಂಗವ್ರೆ ಅಂತ.
ನಿಮ್ಮನೆ ಜನ.
ಹಾ.
ಏ ನಿಮ್ಮನೆ ಜನ ಅಲ್ವೇನೋ?
ಸಾಕ್ಸು ಇದ್ರೊಳಗಡೆ.
ಎಲ್ಲಿಂದನೋ ತೆಗಿತವ್ರೆ.
ಮ್ಯಾಜಿಕ್
ಪಾರಿವಾಳ ಬರುತ್ತೆ, ಅದಾದ್ಮೇಲೆ ಮೊಟ್ಟೆ ಬರುತ್ತೆ ಪಾರಿವಾಳದಿಂದ.
ಇದು ಸ್ಟಿಕ್ ಆಗುತ್ತೆ ನೋಡಿ ಈಗ.
ಸೊ ಇದು ಹೊಸ ಸ್ಲಿಪ್ಪರ್ಸು, ಇದು ಒಂದ್ ಜೊತೆ. ಲೇ ಎಲ್ಲ ನೀವೇ ಕೊಡ್ಸಿರ್ದು ಕಂಡ್ರು, ಹ್ಞೂ ಕಂಡ್ರು, ನಾನೇನು ತಕೊಂಡಿಲ್ಲ.
ನನ್ ಕಲರ್ ಹೊಡೆದಿದ್ದು.
ಅವ್ನು ರೆಫರ್ ಮಾಡಿದ್ದು.
ನನ್ ಕಲರ್ ಹೊಡೆದಿದ್ದು, ಸ್ಟಿಚ್ ಮಾಡಿದ್ದು.
ನಾನೇ ಕರ್ಕೊಂಡೋಗಿದ್ದು.
ಓಕೆ, ಅಲ್ಲಿ ಹಾಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಒಂದ್ ಜೊತೆ ಹೊಸ ಸ್ಲಿಪ್ಪರ್. ಸೊ ಫೈನಲಿ ನನ್ನ ಏನು ಇಂಟರ್ನ್ಯಾಷನಲ್ ಟ್ರಿಪ್ಗೆ ಪ್ಯಾಕಿಂಗ್ ರೆಡಿ ಆಯಿತು. ಆ್ಯಂಡ್ ಇದೆಲ್ಲ ಐಟಮ್ಸನ್ನ ನಾನು ತೊಗೊಂಡಿದ್ದೀನಿ. ಸ್ಪೆಷಲಿ ಲಿಕ್ವಿಡ್ ಐಟಮ್ಸ್ ಏನಾದರೂ ಇದ್ದರೆ ಅದು ನೀವು ಸೂಟ್ ಕೇಸಲ್ಲಿ ಇಟ್ಕೊಳ್ಳಿ. ಹ್ಯಾಂಡ್ ಬ್ಯಾಗ್ಸಲ್ಲೆಲ್ಲ ಏನಿದ್ರು ಓಪನ್ ಇರೋವಂಥ ಪ್ರಾಡಕ್ಟ್ಸ್, ಅಂದರೆ ಯಾವ್ದು ಲೀಕೇಜ್ ಆಗಲ್ಲ ಅಂಥ ಪ್ರಾಡಕ್ಟ್ಸನ್ನು ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಎಲೆಕ್ಟ್ರಿಕ್ ಪ್ರಾಡಕ್ಟ್ಸ್ ಯಾವುದನ್ನು ಕೂಡ, ಅಥವಾ ನೈಫು ಅಥವಾ ನೇಲ್ ಕಟರು ಈ ಥರದ್ದು ಯಾವುದೂ ಕೂಡ ಯೂಶಲಿ ನಿಮ್ಗೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತಂದರೆ ಗೂಗಲ್ ಚೆಕ್ ಮಾಡಿ ಎಲ್ಲ ಸಿಗುತ್ತೆ. ನೀನು ಕರ್ಕೊಂಡೋಯ್ತಿಲ್ಲ ಅಂತ ಹೇಳ್ತಿದ್ಯಾ? ಮತ್ತೆ ನಾನು ಇಲ್ಲಾಂದ್ರೆ ಅಷ್ಟೊಂದು ಬೇಜಾರಾಗುತ್ತಾ? ಹೌದಾ? ಮತ್ತೇನೋ ಅವಾಗ ಬೈತಾ ಇದ್ದೆ, ಹೋಗಲಿ ನಾ I don't care ಅಂತ. ಹೋಗ್ಲಿ, ಏನು ಕಳ್ತಾ ಇದೀಯ ಹೇಳು. ಆಯ್ತು.
ಕಚ್ಚಾರಿ ಸಮಸ್ಯೆ.
ವಡಾಪಾವ್.
ಏಂತ ಕಳ್ತಾ ಇದೀಯ ಹೋಗ್ಲಿ ಹೇಳು.
ಏನ್ ಬೇಜಾರೈತದ ಸುಮ್ಮನೆ.
ಬೇಜಾರಾಯ್ತದ ನಾನಿಲ್ಲ ಅಂದ್ರೆ? ಎಂತಕ್ ಬೇಜಾರಾಗತ್ತೆ ಹೇಳು, ಎಂತಕ್ ಬೇಜಾರಾಯ್ತದೆ, ಎಂತಕ್ಕೆ?
ಮನೇಲಿ ಇಬ್ರೇ ಇರಕ್ ಬೇಜಾರು.
ಇಬ್ರೇ ಇರಕ್ ಬೇಜಾರ? ಇನ್ನೊಂದ್ ಮೂರ್ ಜನ ಇದ್ರೆ ಓಕೆನಾ? ಅವಾಗ ನಾನ್ ಬೇಕಾಗಿಲ್ವಾ? ಬೇಕಾಗಿಲ್ವಂತೆ ನಾನು? ಬೇಡವಾ ನಾನು? ಬೇಕಾ?
ಬಿಡು, ಅವಾಗ ಕಚ್ಚಾರಿ ಸಮಸ್ಯೆ ಅಂತ ಕಳಿಸ್ತೀವಿ.
ದಿನ ಸಾಯಂಕಾಲ ಕರ್ಕೊಂಡ್ ಬರ್ತೀನಿ ನಾನು.
ನಿಜ ಬೇಜಾರಾಯ್ತದ ನಾನಿಲ್ಲ ಅಂದ್ರೆ? ನಿಜವಾಗ್ಲೂನು?
ಸುಮ್ನಿರ್ಲ, ಬೀರಲ್ಲಿ ಬಟ್ಟೆ ಮಾಡ್ಸೋಣ ಆಗ್ಲಿಂದಾನು ಯೋಚನೆ ಬಂದೈತೆ ನಂಗೆ.
ಎಂತಕ್ಕೆ?
ಆಚ್ಕು ಈಚ್ಕು ಓಡಾಡ್ತಿದ್ದ ಒಂದು ವಾರ.
ಮತ್ ಇದ್ದಾಗ ಬಾಯಿಗೆ ಬಂದಂಗ್ ಬೈತೀಯಾ?
ಅದು ಪ್ರೀತಿ ಮನ್ಸಲ್ಲಿ ಇರುತ್ತೆ.
ಇದ್ದಾಗ ಬಾಯಿಗೆ ಬಂದಂಗ್ ಬೈತೀಯಾ?
ಯಾರ ಬಾಯಿ ಬಂದಂಗ್ ಬೈಯೋದಿಲ್ಲ, ಸುಮ್ನೆ.
ನಾನು ಒಸ್ಸಿ ಬೈತಿದೀಯ ಅಪ್ಪ ದೇವ್ರೇ.
ನೀನು ಬೈತೀಯಾ?
ಮತ್ತೆ ಹೊಡಿಯಕ್ಕೆ ಬತ್ತೀಯಾ?
ಅದ್ರೊಳಗಡೆ ಜಿರ್ಲೇಬೇಕು.
ಆಯ್ತು ಬಿಡು, ಈಗ ಆಯ್ತು ಬಿಡು, ಸಮಾಧಾನ ಮಾಡ್ಕೋ.
ಮಲ್ಲೇಶದಿಂದ ಒಂದು.
ಇರು, ಇರು. ಏನೇನ್ ನೆನಪಾಗುತ್ತೆ ನಾನಿಲ್ಲ ಅಂದಾಗ?
ಹಣ್ಣು ಬಿಡಿಸ್ಕೊಡು ಅಂತಿದ್ದೆ, ಊಟ ಕೊಡು ಬೇಗ ಅಂತಿದ್ದೆ.
ಹಾ, ಆಮೇಲೆ
ಆಮೇಲೆ ಎಲ್ಲಿದ್ಯಾ ಅಂದ್ರೆ ಬಂದೆ ಬಂದೆ ಒಂದೇ ನಿಮಿಷ ಎರಡೇ ನಿಮಿಷ ಅಂತಿದೆ. ಅದಕ್ಕೆ ಬೇಜಾರಾಯ್ತಾ ಇರ್ತದೆ, ಕೆಳಗೆ ನೋಡಂಗಾಯ್ತಾ ಇರ್ತದೆ.
ನಿನ್ ಮೊಮ್ಮಗಳು ಬರ್ತಾಳಲ್ಲ ಅವಾಗ ಕೆಳಕ್ ನೋಡಿದಾಗ.
ಆ ರೂಮ್ಗೆ ಹೋದಾಗೆಲ್ಲ ಅವಳ ಹಂಗಾಯ್ತಾ ಇರ್ತದೆ.
ಹೇಳು, ಯಾರು ಬೇಡ ಅಂದಿದ್ದು?
ಯಾ, ಒಂದೇ ಒಂದ್ ವಾರಕ್ಕೆ ಹಿಂಗ್ ಹೇಳ್ಬಿಟ್ರೆ ಹೆಂಗ್ ಭಾಗ್ಯ? ಮದ್ವೆ ಆದ್ಮೇಲೆ ನನ್ನ ಹೆಂಡತಿ ಜೊತೆ ಒಂದೊಂದ್ ತಿಂಗಳು ಐತೀನಲ್ಲ, ಅವಾಗೇನ್ ಮಾಡ್ತೀಯಾ?
ನನ್ಗೆ ಯಾರು ಹೋದ್ರು ಒಳ ಬರ್ತದೆ.
ಯಾರು ಹೋದ್ರು ಅಳ ಬರ್ತದ? ಹಂಗಿದ್ರೆ ನನ್ ಮೇಲೆ ಪ್ರೀತಿ ಇಲ್ಲ ಬಿಡು.
ಬಗೆಮ್ಮ, ನಾನು ಊರ್ಗೋದ್ರೆ ಅಳ್ತೀಯಾ? ಹ್ಞೂ ಅಂತೆ.
ಯಾರು ಹೋದ್ರು ಅಳ ಬರ್ತದಂತೆ. ಮತ್ ಶಂಕರ ಹೋದ್ರೆ?
ಅವನ ಅಳ ಬರಕಲ್ಲ.
ನೀನ್ ಹೋದ್ರೆ ಅಳ ಬರಲ್ವಂತಲ್ಲ.
ಇದು ಬೇಡ ಹಂಗಾರೆ.
ಯಾಕೆ?
ಯಶು ಹೋದ್ರೆ?
ಅವನು ನಾನೇ ಕಳ್ಳಿ, ಅವ್ರ ಅಪ್ಪ ಅಮ್ಮ ಅಳ್ತಾರೆ.
ಈಗ ಕರೆಕ್ಟ್ ರೀಸನ್ ಹೇಳ್ಬೇಕು ನಂಗೆ. ಹೇಳಿದ್ರೆ 10,000 ಕೊಡ್ತೀನಿ.
ಬೇಡ ನನ್ಗೆ 10,000 ರೂಪಾಯಿ.
ಏಂತಕ್ ಬೇಜಾರಾಗತ್ತೆ ನಾನು ಇಲ್ಲ ಅಂದ್ರೆ?
ಮನೇಲಿ ಬೇಜಾರಾಯ್ತದೆ, ಆಚ್ಕು ಈಚ್ಕು ಓಡಾಡ್ತಿದ್ದಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಯಾಕೆ ಅಂದ್ರೆ ನನ್ಗೆ ಅದೇ ಕೋಪ ಬರೋದು.
ಆಚ್ಕು ಈಚ್ಕು ಓಡಾಡಕ್ ಶಂಕರಂಗು.
ಆಚ್ಕು ಈಚ್ಕು ದೊಡ್ಡ ನಾಯಿ ಓಡಾಡೋದು ಹೆಂಗದೆ, ಮರಿ ಓಡಾಡೋದು ಹೆಂಗ?
ಸಣ್ಣ ಓಡೋದು ಹೆಂಗದೆ.
ಓ, ಏನು ಇಂಡೈರೆಕ್ಟ್ ನಂಗೆ ನಾಯಿ ಅಂತಿದ್ಯಾ?
ಅದ್ ಬಾಯ್ ಬಿಟ್ಟು ಬರೀ ಹೇಳ್ಬೇಕಾ?
ಈಗ ಆಯ್ತು ಬಿಡು, ಒಂದ್ ವಾರ ಇದ್ದದ್ದು ಈಗ 15 ದಿವಸ ಮಾಡ್ಕೊಂತೀನಿ.
ಅಯ್ಯೋ, ಹಾ, ಇನ್ನ ಇನ್ನ
ಏನಾರ ಮಾಡ್ಕೊ ಹೋಗು.
ಏನಾರ ಮಾಡ್ಕ
ಇಲ್ಲ, ಹೋಗೋದೇ ಬೇಡ.
ಏನೋ ಮೊನ್ನೆ ಹೇಳ್ತದೆ I don't care, I don't care ಅಂತ.
ನಾನ್ ತಮಾಷೆಗಂದೆ ಅಷ್ಟೆ.
ಓ, ಇಲ್ಲ ಅಂದ್ರೆ ಬೇಜಾರಾಯ್ತದ?
ಬಗೆಮ್ಮ, ನಿಜವಾಗ್ಲೂ ಹೇಳ್ತಿದ್ಯಾ?
ಕಣ್ಣಲ್ಲಿ ನೀರು ಬಂತು ನಿಜ, ಕಣ್ ಕೆಂಪಗಾಗೈತೆ ನೋಡಿ. ಅಯ್ಯೋ, ನೀವು ಜೂಮ್ ಮಾಡ್ತೀರಾ?
ತಗೋ ಖರ್ಚು ಇಟ್ಕೊ, ಅವಾಗವಾಗ ಕಣ್ಣು ಒರ್ಸ್ಕೊಳಕ್.
ಬುಡು, ಬತ್ತ ಚಾಕ್ಲೇಟ್ ಎಲ್ಲ ತಗೊಬರ್ತಾರೆ.
ಏನ್ ಬೇಕೀಗ ನಿಂಗೆ ಮಲೇಷ್ಯಾದಿಂದ? ಏನ್ ಬೇಡವಾ? ಏನು ಬೇಡವಾ? ಏನು ಬೇಡವಾ? ಏನೋ ನಾನು ಎರಡೆಳೆ ಚೈನ್ ತಂದ್ಕೊಡೋಣ ಅಂತ ಅನ್ಕೊಂಡಿದ್ನಪ್ಪ. ಬೇಡವಾ?
ಬೇಕು ಬೇಕನ್ನಮ್ಮ, ನಾನು ಇಸ್ಕತಿದ್ ಬೇಕನ್ನು.
ಬೇಡವಾ? ಬೇಡ ಅನ್ಸ. ಹಾಂ,
ನೀವಿರ್ಬೇಕು ಅವ್ರಿಗೆ, ಚಿನ್ನ ಬೇಡ ನೋಡಿ.
ಹೌದಾ? ಹೌದಾ? ಏನ್ ಡವ್ ಮಾಡ್ತೀಯಮ್ಮ? ನಾನು ಇಲ್ಲ ಅಂದ್ರೇನು ಊಟ ಒಳಗೆ ಇಳಿಯೋದೇ ಇಲ್ವಾ?
ಹಾ ಹಾ ಹಾ, ನಾನಿಲ್ಲ ಅಂದ್ರೆ ನಿಮಗೆ ನೋಡಿ ಮೊನ್ನೆ ಬಟ್ಟೆ ಪ್ಯಾಕ್ ಮಾಡ್ಬೇಕಾದ್ರೆ ಹಂಗೆ ಅವ್ರಿಗೂ.
ನೀನು ಅಂತಂದ್ರೆ ಮನೇಲಿ ಓಡಾಡ್ತಾ ಇರ್ತೀಯಲ್ಲ, ಏನಾದ್ರು ಹೇಳಿದ್ರೆ ಹುಡ್ಕೊಂಬಂದ್ ಕೊಡ್ತೀಯಲ್ಲ. ಏನ್ ಹೇಳು, ಅವಳೊಬ್ಳಿಗೆ ಗೊತ್ತಿರೋದು ನಮ್ಮ ಮನೇಲಿ, ಎಸ್ಪೆಷಲಿ ನಮ್ಮ ಮನೇಲಿ ಯಾವ
ಸುಮ್ಮನೆ ರೀ, ವಿಡಿಯೋದಲ್ಲಿ ಹೇಳ್ಬೇಡಿ, ನಿಮ್ಮ ಮನೇಲಿ ಎಲ್ಲ ಗೊತ್ತಂತ ಕಿಡ್ನಾಪ್ ಮಾಡ್ಬಿಟ್ರೆ ಏನ್ ಮಾಡ್ತೀರ ನನ್ನ?
ಅಯ್ಯೋ, ಅಣ್ಣ ಅಳ್ತವ್ರೆ ಈಗ, ಅಮ್ಮನ್ ಬಿಟ್ಟು ಹೋಗ್ತೀನಿ ಅಂತ ಅಣ್ಣ.
ಇಲ್ಲಿ ಜೂಮಲ್ಲಿ ತೋರಿಸ್ತೀನಿ, ಜೂಮ್ ಪ್ಲೀಸ್.
ಬಗೆ ಮೇಲೆ ಅಳ್ತವ್ರೆ ನೋಡಿ ಈಗ, ಅಲ್ಲಿ ನೋಡಿ ಬೇಕಾರೆ.
ಎಂಥದ್ದು ಇಲ್ಲ.
ಇಲ್ಲ,
ಅವ್ರು ಎಂಜಾಯ್ ಮಾಡಕ್ ಹೋಯ್ತಾರ, ಅಳ್ತಾರ?
ಮನ್ಸಲ್ಲಿ ಇದೆ, ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ನಮಸ್ಕಾರ ಕೌ, ನಮಸ್ಕಾರ ಕನಕ.
ಕಚೋರಿ ಸಮೋಸ.
ಕಚ್ಚೇರಿ ಸಮಸ್ಯೆ.
ಬೆಳಿಗ್ಗೆ ಬೆಳಿಗ್ಗೆ ಕಸದ ಬಂಡಿ.
ಅಲ್ಲೆಲ್ಲ ಸೌಂಡ್ ಮಾಡ್ತಾರೆ.
ಸೊ ಫೈನಲಿ ನಾನು ಒಂದು ವಾರ ಮಲೇಷ್ಯಾ ಹೋಗ್ತಾ ಇದ್ದೀನಿ. ಆ ಖುಷಿಗೆ ಭಾಗ್ಯಮ್ಮವರು ಅಳ್ತವ್ರೆ, ಒಂದು ವಾರ ಇರಲ್ಲ ಅಂತ. ಆ್ಯಕ್ಚುಲಿ ಆ ಥರ ಏನು ಬೇಜಾರಿರಲ್ಲ, ಬಟ್ ಯಾವಾಗಲೂ ಕಾಟ ಕೊಡ್ತಿರ್ತೀನಲ್ಲ, ನೆನಪಾದಾಗ ಬೇಜಾರಾಗುತ್ತೆ. ಮಿಕ್ಕಿ ಟೈಮ್ನಲ್ಲಿ ಏನಿಲ್ಲ, ಮೊಮ್ಮಗಳಿದ್ದಾಳಲ್ಲ, ಖುಷಿಯಾಗೇ ಇರ್ತಾರೆ. ಆದರೂ ಒಂದೊಂದು ಟೈಮಲ್ಲಿ ನಾನು ಹೆಂಗೆ ಅಂತಂದರೆ, ಎದುರುಗಡೆ ಇದ್ದಾಗ ಎಲ್ಲರೂ ಬೈತಾ ಇರ್ತಾರೆ. ನಾನು ಇಲ್ಲ ಅಂತಂದಾಗ ಅಯ್ಯೋ ಮನೋಜ್ ಇದ್ದಿದ್ರೆ ಇಷ್ಟು ಚೆನ್ನಾಗಿರ್ತಿತ್ತು ಅಂತಿರ್ತಾರೆ. ಎಷ್ಟೋ ಜನ ಕೊರಗ್ತಾ ಇರ್ತಾರೆ ಹಂಗೆ.
ಹಂಗೆ.
ಸೊ ಫೈನಲಿ ಈ ಥರ ಔಟ್ಫಿಟ್ ಅಲ್ಲಿ ರೆಡಿ ಆಗಿದ್ದೀನಿ. ಹಾಗೆ ನನ್ನ ಜೊತೆ ಇವಾಗ ಇವರೆಲ್ಲರೂ ಬರ್ತಿದ್ದಾರೆ. ಅಂಡ್ ಇಲ್ಲಿಬ್ರು ಕೂತಿದ್ದಾರೆ ನೋಡಿ, ಇವರು ಬರ್ತಿದ್ದಾರೆ. ಹಂಗೆ ನಮ್ಮ ರಶ್ಮಿ ಅಕ್ಕ ಬರ್ತೀನಿ.
ಓಕೆ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಹೋಗ್ತಿರೋದು
ಸಾಯಂಕಾಲ.
Good evening.
Good night.
ಏನೋ ಒಂದು.
ಓಕೆ, ಇವಾಗ ರಶ್ಮಿ ಅಕ್ಕ ಬರ್ತಾರೆ ಅಂತ ಇಷ್ಟೋ ತನಕ ವೆಯ್ಟ್ ಮಾಡ್ದೋ. ಇನ್ನೂ ಒಂದು 15 ನಿಮಿಷ ವೆಯ್ಟ್ ಮಾಡಿ ನೋಡ್ತೀವಿ. ಬಂದಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ಒಂದೇ ಕಾರಲ್ಲಿ ಹೋಗೋದು, ಇಲ್ಲ ಅಂದ್ರೆ ಎರಡೆರಡು ಕಾರಲ್ಲಿ ಹೋಗ್ಬೇಕು. ರಶ್ಮಿ ಅಕ್ಕ ಮತ್ತೆ ಇನ್ನೊಬ್ರು ಯಾರೋ ಬರ್ತಿದ್ದಾರೆ, ನಂಗೆ ಗೊತ್ತಿಲ್ಲ ಯಾರು ಅಂತ. ನಾವು ಅಷ್ಟೊತ್ತಿಂದ ವೆಯ್ಟ್ ಮಾಡಿದ್ವಿ. Don't know, ನಾವು 5 ಗಂಟೆಗೆ ಹೇಳಿದ್ವಿ, 6 ಗಂಟೆ ಟೈಮ್ ಆಗಿದೆ. ಯಾವಾಗಲೂ ಲೇಟು ನಮಗೆ ಗೊತ್ತು ಅಂತಾನೆ 1 ಅವರ್ ಮುಂಚೆ ಹೇಳಿದ್ವಿ, ಅಟ್ಲೀಸ್ಟ್ 6 ಗಂಟೆ ಬಿಡೋಣ ಅಂತ. Because 11 ಗಂಟೆ ಫ್ಲೈಟ್ ಇವಾಗ ನಮಗೆ ಗೊತ್ತಾಗಿದ್ದು.
ಫೋನ್ ಮಾಡ್ರು, ಫೋನ್ ಮಾಡ್ರು, ಫೋನ್ ಮಾಡ್ರು.
9:45ಗೆ ಫ್ಲೈಟು. ಈಗ ಏನೋ ಮಳೆ ಇರೋ ಕಾರಣದಿಂದ, ವೆದರ್ ಪ್ರಾಬ್ಲಮಿಂದ ಎಕ್ಸ್ಟೆಂಡ್ ಆಗಿದೆ ಅಂತೆ, 11 o'clock something ಏನೋ ಇದೆ ಅಂತೆ. ಸೊ ಅದಕ್ಕೆ ನಾವು ಇನ್ನೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡಿದ್ವಿ. ನೋಡೋಣ, ಇನ್ನು 10-15 ನಿಮಿಷದಲ್ಲಿ ಬಂದರೆ ಓಕೆ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ಫೈನಲಿ ದೊಡ್ಡ ಮನ್ಸ ಇವಾಗ ಬಂದಿದ್ದನ್ನು ನೋಡಿ. ನಮ್ಮ ದೊಡ್ಡ ಮನ್ಸ ಬಂದು ಶೂ ಹಾಕೊಳಕ್ಕೆ ಅರ್ಧ ಗಂಟೆ ಬೇಕು. ಬಿಚ್ಚೋದು ಯಾಕೆ ಹಾಕೊಳ್ಳೋದು?
ಭಾಗ್ಯ ಮಾಡ್ತಿದ್ರಂತೆ.
ನೀನ್ ಹೋಯ್ತಿದ್ಯಾ ಅಂತಲ್ಲ, ಅವ್ರನ್ನ ಕೇಳ್ದ ನಾವು ಯಶೋ ಹೋದ್ರೆ ಇಲ್ಲ ಅಂತಂದ್ರೆ ಬೇಜಾರಾಗಲ್ವ ಅಂತ. ನಾನೇ ಕಳ್ಳಿಂದ್ರು.
ನಾನೇ ಕಳ್ಳಿ, ನಿಮ್ಮ ಅಪ್ಪ ಅಮ್ಮ ಅಳ್ಬೇಕಪ್ಪ. ನನ್ ಮಗ ಒಂದು ವಾರ ಮನೇಲಿ ಇರಲ್ಲ, ಕಾಟ ಕೊಡಕ್ಕೆ ಚಿಕನ್.
ಫೈನಲಿ ನಾನ್ ಸೆಲೆಕ್ಟ್ ಮಾಡಿದ್ದು ಆಕ್ಚುಲಿ ಇದು ಎರಡನ್ನು ಸೆಲೆಕ್ಷನ್.
ಅದ್ ನಮ್ಮ ಅಂಗಡಿ ಪ್ಯಾಂಟು.
ನಾನು ಇವ್ರ ಅಂಗಡಿಲಿ ಏನೋ ತಗೊಳ್ಳೋದಿಲ್ಲ ಗೈಸ್. ನಾನು ನಮ್ಮ ಅಂಗಡಿದು ನಮ್ಮ ಅಂಗಡಿದು ಅಂತ ಅನ್ಕೋತಾರೆ ಆಮೇಲೆ.
ಏನು ತಗೊಳ್ಳೋದಿಲ್ವಾ?
ಹಿಂಗಂದ್ರೆ ಏನ್ ತಗೋತಾರೆ?
ನಮ್ಮ ಅಂಗಡಿದು.
ಇಲ್ಲಿ ಅಂಟಿಸ್ಬಿಡಿ ಫ್ಯಾಂಟಸಿ ಝೋನ್ ಅಂತ ಎಲ್ಲಾರ್ ಬಟ್ಟೆ.
ನಮ್ಮ ಅಂಗಡಿದು ಅಂತಂದ್ರೆ ಏನು ಅಂತ ಪ್ರಾಬ್ಲಮ್?
ಆಹಾ, ನಾನು ಏನೇ ನಮ್ಮ ಅಂಗಡಿದು, ನಮ್ಮ ಅಂಗಡಿದು.
ನೀನು ಅಂತಲ್ಲ. ನಮ್ ಕಸ್ಟಮರ್ ಯಾರೇ ಆದ್ರೂ ರೋಡಲ್ಲಿ ನನ್ ಕಣ್ಣು ಮುಂದೆ ಕಾಣಿಸೋದು ನಮ್ಮ ಅಂಗಡಿದು ಅಂತಾನೆ ಹೇಳೋದು.
ಪ್ರಿಂಟ್ ಹಾಕ್ಸ್ಬಿಡಿ ಫ್ಯಾಂಟಸಿ ಝೋನ್ ಅಂತ ಬಟ್ಟೆ ಮೇಲೆ.
ಇದು ನಮ್ಮ ಅಂಗಡಿದೆ.
ಇದು ನಿಮ್ಮ ಅಂಗಡಿದೆ.
ಪ್ಯಾಂಟು ನಮ್ಮ ಅಂಗಡಿದೆ.
ಶೂ ಮಾತ್ರ ನಮ್ಮ ಅಂಗಡಿದಲ್ಲ.
ನಾನು ಇನ್ನರ್ ಹಾಕಿದೀನಿ ಒಳಗಡೆ, ಅದು ಇವ್ರ ಅಂಗಡಿ.
ಅದು ನಮ್ಮ ಅಂಗಡಿದೆ.
ಓಕೆ, ಸೊ ಇವಾಗ ನಾವು ಹೊರಟ್ವಿ. ಈಗ ನೆಕ್ಸ್ಟ್ ಇನ್ನೊಂದು ಕಾರಲ್ಲಿ ಅವರು ಇವರು ಇವರು ಬರ್ತಾರೆ.
ಇವರು.
ಅಲ್ಲೇ ಫ್ಲೈಟ್ ಇದೆಯಲ್ಲ, ಹತ್ತಿ ಅವನ ಕೈಯಲ್ಲಿ.
ಅಕ್ಕ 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 ಅಕ್ಕ.
ಹೋಗ್ರಯ್ಯ.
ಬನ್ರಿ ಒಂದ್ ನಿಮಿಷ.
ನಾವು ಸರ್ಪ್ರೈಸ್ ಕೊಡ್ತಾರದು.
ಸರ್ಪ್ರೈಸ್ ಆಯ್ತು. ಹ್ಞೂ, ಏನು ಹಿಡ್ಕೊಂಬಂದವ್ರೆ ಕೈಯಲ್ಲಿ.
ನೋಡ್ರಿ.
Happy and safe journey.
Thank you, thank you so much.
ಲಾಭ ಬನ್ನಿ, all the best.
Thank you so much, my dear lovely sister. ಏ ತಗೋ.
Thank you. ಅವನೆಲ್ಲ
ಅವ್ನು ಅಲ್ಲಿ ನಿಂತ ನೋಡ್ರಿ, ವೆಸ್ಟ್ ಬಡಿ. ಈಗ ಏನಾಗಿತ್ತು ಗೊತ್ತಾ? ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಸುತ್ಕೊಂಡು ಎರಡ್ ಸಲ ಬಂದಿರೋದು, ಅದಕ್ಕೆ ಲೇಟ್ ಆಗಿದ್ದು.
ನಾವು ಕರೆಕ್ಟ್ ಆಗಿ ಬಂದಿದೀವಿ.
ಎಸ್, ಈಗ ಕರೆಕ್ಟ್ ಆಗಿ ಕೊಡಿ.
ಹಾಕೊಬೇಕಾ ಇದನ್ನ?
ಅದ್ ಪರವಾಗಿಲ್ಲ, ಈಗ ಕರೆಕ್ಟ್ ಆಗಿ ಕೊಡ್ರಿ.
ಕೈ ಕಾಲ ನಡುಕ್ತೈತೆ.
ಹಾ, ಓಕೆ, ರೆಡಿ.
ಏ, ಮಾರೋಳ್ ತರ ಇದೆ, ಇದು ಹಿಡ್ಕೊಳ್ಳೋ. ಎರಡನೇ ಟೇಕ್ ಇದು. ಶುಭ ಆಗೋಗಿ, ಲಾಭಕ್ಕೆ ಬನ್ನಿ, all the very best.
Thank you so much.
ಹುಷಾರು.
ಅಲ್ಲ, ನಾನು ಬಿಸ್ನೆಸ್ಗೆ ಹೋಗ್ತಾ ಇದ್ದೀನಿ, ಟ್ರಿಪ್ ಹೋಗ್ತಾ ಇರೋದು.
What ever it is, ಅಲ್ಲಿ ಹೋಗಿ ನಮ್ಗೆ ಏನಾದ್ರು ತಗೊಬರ್ಲಿ ಅಂತ. ಓ, ಹಂಗೆ ಹಂಗೆ ಹಂಗೆ.
Thank you so much.
And finally ಸಿಗಲ್ಲ ಅಂತ ಅನ್ಕೊಂಡ್ವಿ, ಸಿಕ್ಕಿದ್ರು. And once again so sorry, ಸ್ವಲ್ಪ ಲೇಟ್ ಆಗೋಯ್ತು.
ಇರ್ಲಿ, ನಮಗ್ ಗೊತ್ತಿತ್ತು ನೀವು ಲೇಟ್ ಆಗುತ್ತೆ ಅಂತ, ಅದಕ್ಕೆ 4:30ಗೆ ಹೇಳಿದ್ದು. 8 ಗಂಟೆ ಬಂದಿದ್ದೀರಾ, ಸಬಾಸ್.
ಕೆಲ್ಸ ಕೆಲ್ಸ, ಏನ್ ಮಾಡೋದು?
ಲವ್, ಬಾರ ಇಲ್ಲಿ.
ಬಾರ ಬಾರ, ನಿಂಗೂ ತಂದಿದ್ದೀನಿ, ಬಾರ ಬಾರ.
ನಮಗೋಸ್ಕರ ರಶ್ಮಿ ಅವರು
Happy and safe journey.
Hello, ಒಂದ್ ನಿಮಿಷ, ಇನ್ನೊಂದೇನ್ ಗೊತ್ತಾ? ನೀನು ಬೊಕ್ಕೆ ಕೊಟ್ಟಿರೋ ಸಂದರ್ಭದಲ್ಲಿ ಇನ್ನೊಂದ್ ವಿಷಯ ಹೇಳ್ತಿದಾರೆ, ಆ ಕಡೆಯಿಂದ ಏನಾದ್ರೂ ತಗೊಂಡ್ಬರ್ಬೇಕು ಅಂತ.
ತಗೊಂಡ್ಬರ್ಬೇಕು, ಅದಕ್ಕೆ ಕೊಟ್ಟಿರೋದು.
ಕೊಟ್ಟಿರೋದು.
ಏ, ನಿಮಗೆ ಖರ್ಚಿಗೆ ದುಡ್ಡು ಬೇಡ್ವಾ? ಖರ್ಚಿಗ ಎಷ್ಟು ನಿಂಗೂ ಕೊಡ್ತೀನಿ.
ಕೊಡು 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 ಕೊಡು.
ಇಷ್ಟು ದಿನದಿಂದ ಸೇವ್ ಮಾಡಿ.
ಇದು ಆಕ್ಚುಲಿ ಸರ್ಪ್ರೈಸ್. ಲೈಫ್ ಅಲ್ಲಿ ಫಸ್ಟ್ ಟೈಮ್ ನಮ್ ಸೋನು ನನ್ನ ಹೊರದೇಶಕ್ಕೆ ಕಳ್ಸಕ್ ದುಡ್ಡು ಕೊಡ್ತಾ ಇರೋದು.
ಬಟ್ ಇತ್ತಂದಿದ್ದ ಅದ್ರ ಆ ದೇಶದ್ದು.
ಕೊಡು.
ಕೇಳಿಸ್ಕೊಳ್ಳಿ, ಇಷ್ಟು ದಿನ ಸೇವ್ ಮಾಡ್ಕೊಂಡಿದ್ದೆ, ಪಾಪ ಕೂಡಿಟ್ಕೊಂಡಿದ್ದೆ, ಹೋಗ್ಲಿ ಪಾಪ ಅಂತ ಕೊಟ್ಟೆ.
ಅಯ್ಯೋ, ನಾನ್ ನಿಜ ಅನ್ಕೊಂಡ್ಬಿಟ್ಟಿದ್ದೀನಿ. 1 ರೂಪಾಯಿ ಕೊಟ್ಬಿಟ್ಟು ಮಲೇಷ್ಯಾ ಕಳಿಸ್ತಾವ್ರ ನೋಡ್ರಪ್ಪ.
ಇದ್ರಲ್ಲೇ ಗಿಫ್ಟ್ ತಗೊಬರೋಣ ಅಷ್ಟೇ.
ಇದ್ರಲ್ಲಿ ಏನ್ ಗಿಫ್ಟ್ ಬರುತ್ತೋ ಅದ್ ತಗೊಂಡ್ಬರ್ತೀವಿ, ಇಲ್ಲ ಅಂತಂದ್ರೆ 1 ರೂಪಾಯಿ ಕಾಸು ತಗೊಂಡ್ಬರ್ತೀವಿ. ಅಲ್ಲ, ತಂಗಿಯಾಗಿ ಅಣ್ಣ ಇಷ್ಟ ದೂರ ಹೋಗ್ತಾವನೆ, ಏನಾದ್ರೂ ಕೊಡ್ಬೇಕು ಅಂತ ಬೇಡ?
ತಂದಿಲ್ವಾ?
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಇದೆಲ್ಲ ಕೊಡಕ್ಕೆ
<laughs> ಹಿಂಗ್ ಕೊಡ್ಬೇಕು. 1 ರೂಪಾಯಿಲಿ ಏನ್ ಖರ್ಚು ಮಾಡ್ಲಿ ನಾನು?
ಅದ್ ತಂದಿಲ್ವಾ?
ತಗೊಳಣ, ಒಂದ್ 50,000 ಖರ್ಚು ಮಾಡು ಅಂತ ಕೊಡೋದ್.
ಅಣ್ಣ ಆದವರು ತಂಗಿಗೆ ತಂದ್ಕೊಡ್ಬೇಕು, ತಂಗಿ ಆದವಳು ಕೊಡೋದಲ್ಲ. ತಂಗಿ ಆದವಳು ಇಷ್ಟಾರು ತಂದ್ಕೊಟ್ಟಳ.
ಗೈಸ್, ಏನ್ ಗೊತ್ತಾ ಗೈಸ್, ನನ್ನ ಹತ್ರ ಬರೀ ಡಾಲರ್ಸ್ ಮಾತ್ರ ಇರೋದು, ಬೇಡ ಬಿಡಿ.
ಈಗ ಹೋಗ್ಬೇಕಾದ್ರೆ ಇದು ನಮ್ಗೆ ಕೊಟ್ಬಿಟ್ಟು ಹೋಗಿ ನಾವು ವಿಡಿಯೋ ಮಾಡ್ಬೇಕು.
ಕೊಟ್ಬಿಟ್ಟು ವಾಪಸ್ ಹಂಗೆ ಇಸ್ಕೊಂಡು ಹೋಯ್ತವ್ರೆ, ಏನ್ ಮಾಡ್ತೀರಾ?
ಆ ಕ್ಷಣ ಆ ಖುಷಿ ಸಿಗ್ತಾ?
ಸೂಪರ್.
ಅಲ್ವಾ?
ಆಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಏನೋ ಇಟ್ಕೊಂಡವ್ರಲ್ಲಿ ಹಿಂದೆ ಅಂತ ನೋಡಿದ್ದು.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಬಟ್ ಇದನ್ನೆಲ್ಲ ಏನಕ್ಕೆ ತರಕ್ ಹೋದ್ರೆ? ಬಂದು ವಿಶ್ ಮಾಡಿದ್ರೆ ಸಾಕು.
ನಾವು ಫಿಲಮ್ ಅಲ್ಲೆಲ್ಲ ನೋಡಿದ್ವಲ್ಲ, ಅದ್ ಫೀಲ್ ಬರ್ಲಿ ಅಂತ ಒಂದು.
ಆಕ್ಚುಲಿ ನೀವು ಹಿಂದೆನೆ ಇದ್ವಿ ನಾವು, ನೆಟ್ವರ್ಕ್ ಆಗ್ತಿಲ್ಲ ಅಂತ ಸುಮ್ಮನೆ ಸುಳ್ಳು ಹೇಳಿದ್ದು.
ಓ ರಿಯಲಿ? ಓ ಮೈ ಗುಟ್ರಲ್ಲ. ಹಾ, ಸೂಟ್ ಕೇಸ್ ಅಲ್ಲೇ ಬಿಟ್ಬಿಟ್ಟು ಇಲ್ಲಿ ಬಂದು ನಿಂತಿದ್ದೀವಿ ನಾವು, ಸರಿಯಾದವ್ರು. ಫೈನಲಿ ನಮ್ಮನ್ನ ಕಳ್ಸ್ಕೊಡೋದಕ್ಕೆ ಶಶಾಂಕು ಹಂಗೆ ಕೈ ಕೊಡೆ ಯಾವ ಅಳ್ಬೇಡ.
ಅವ್ರು ಯಾರಿಗೂ ಕೈ ಕೊಡಲ್ಲ.
ಹಂಗೆ ನಮ್ಮ ಪೃಥ್ವಿ, ನಮ್ಮ ಪ್ರೀತಿಯ ತಂಗಿನೂ ಕೂಡ ಬಂದಿದ್ದಾರೆ, ನಮ್ಮ ರಶ್ಮಿ. ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ಬಂದಿದ್ದಾಳೆ. ಫಸ್ಟ್ ಟೈಮ್ ಅವಳು ಆಕ್ಚುಲಿ ಇಷ್ಟು ದೂರ ಬಂದು ನಮ್ಮನ್ನ ಕಳಿಸ್ಕೊಡ್ತಾ ಇರೋದು. ಫ್ಲೈಟ್ ಅಲ್ಲೆಲ್ಲ ಓಡಾಡಿದಾಳೆ.
ಹಂಗೆ ನಾನು ಬಂದಿದ್ದೀನಿ. Bye sir, thank you for
ನಿಮ್ ಬರಲ್ವೇನಾ? ನಿಮ್ ಬರಲ್ವೇನಾ?
ಅಲ್ಲ, ನಾನು ಬಿಟ್ಬಿಟ್ಟಿದ್ರಲ್ಲ ಅದಕ್ಕೆ.
ಇವಾಗ ನಮ್ಗೆ ಟೈಮ್ ಆಗೋಗ್ಬಿಟ್ಟಿದೆ, ಹಂಗಾಗಿ ನಾವು ಹೊರಡ್ತಾ ಇದೀವಿ. And thank you so much, ತುಂಬ ಹೃದಯದ ಧನ್ಯವಾದಗಳು ನಿಮ್ಮ ಪ್ರೀತಿ ಸಹಕಾರಕ್ಕೆ.
Thank you ಅಕ್ಕೋ.
ಸೊ ಇನ್ ಮುಂದಿನ ಏನಿರುತ್ತೆ ಅದು ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ರೋಸ್ ಕೊಟ್ಟು.